ನಮಸ್ಕಾರ ರೀ. ಇವತ್ತು ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ವರ್ಷ ಇಡೀ ಕೆಡ್ಲಾರ್ದಂಗೆ ಇಡಂಥ ಉಪ್ಪಿನಕಾಯಿ ಹೆಂಗೆ ಹಾಕ್ತೇವೆ ಅಂತ ನಿಮಗೆ ತೋರಿಸ್ತೇನೆ ನೋಡಿರಿ. ಒಂದು 25 ಲಿಂಬೆ ಹಣ್ಣು ತೊಗೊಂಡೇನಿ. 25 ಲಿಂಬೆ ಹಣ್ಣು ಸ್ವಚ್ಛಗೆ ಒಂದು ಎರಡು ಸಲ ನೀರಾಗ ತೊಳ್ಕೊಂಡು ಡ್ರೈಯಾಗಿ ಒರೆಸ್ಕೊಂಡು ಎಲ್ಲಿ ಒಂದು ತಟಗೂ ನೀರು ಹತ್ತಬಾರ್ದು, ಡ್ರೈ ಇರ್ಬೇಕು. ನಾವು ಉಪಯೋಗ ಮಾಡೋಂಥ ವಸ್ತುಗಳು ಕೂಡ ಈಳ್ಗಿ, ಸ್ಪೂನು, ಪ್ಲೇಟು ಎಲ್ಲ ಡ್ರೈ ಇರಬೇಕು. ಮುಖ್ಯ ನೀರು ಮುಟ್ಟಿಸ್ಬಾರ್ದು ನೋಡಿರಿ. ಈ ಥರ ಒಂದು ಲಿಂಬೆಹಣ್ಣಿನೊಳಗೆ 8 ಹೋಳು ಮಾಡಿಕೊಂಡು ಹೆಚ್ಚಿಟ್ಕೋತೇನೆ. ಇಷ್ಟೂ ಫ್ರೆಶ್ ಇರ್ಬೇಕು ಲಿಂಬೆಹಣ್ಣು ಮಾತ್ರ, ಹಳದಿ ಇರಬೇಕು, ಹಸಿರನ್ನು ತೊಗೊಬ್ಯಾಡ್ರಿ, ಕಹಿ ಆಕ್ಕತಿ. ಇವಾಗ ನೋಡಿರಿ ಇಷ್ಟೂ ಹೆಚ್ಚೇನಿ. ಸಾಧ್ಯ ಆದಷ್ಟು ಇದರ ಬೀಜ ಎಲ್ಲ ತೆಗಿಬೇಕು, ಬೀಜ ಅವಶ್ಯಕತೆ ಇಲ್ಲ. ಎಷ್ಟು ಸಾಧ್ಯ ಅಷ್ಟು ಬೀಜನ ತೆಗೆದು ಬಿಡಬೇಕು. ಇಷ್ಟು ಬೀಜ ಬಂದಾವು ನನಗೆ. ಇವಾಗ ಇದಕ್ಕೆ ಉಪ್ಪು ಹಾಕೋಣ. ಒಂದು 15-20 ದಿನದಾಗ ಲಿಂಬೆ ಹಣ್ಣಿನ ಉಪ್ಪಿನಕಾಯಿ ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಈ ವರ್ಷ ಹಾಕಿ 2 ವರ್ಷ ಆದರೂ ಕೆಡೋದಿಲ್ಲ ಈ ವಿಧಾನದಾಗ ಹಾಕಿದ್ರೆ. ಈಗ ಇದಕ್ಕೆ ಉಪ್ಪು ಹಾಕೋಣ. 25 ಲಿಂಬೆ ಹಣ್ಣಿಗೆ ನಮ್ಮ ಮುಟಿಗಿಲಿ 2 ಮುಟಿಗಿ ಉಪ್ಪು ಹಾಕೋಣ. ಅರ್ಶಿಣ ಪುಡಿ 1 ಟೇಬಲ್ ಸ್ಪೂನ್ ಅರ್ಶಿಣ ಪುಡಿ ಆದ್ರೆ ಸಾಕು, ಅರ್ಶಿಣ ಪುಡಿ ಭಾಳ ಬೇಡ. ಇಷ್ಟು ಹಾಕಿ ಚಂದ ಮಿಕ್ಸ್ ಮಾಡೋಣ ಇದನ್ನು. ಈ ಥರ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಇವತ್ತು ಹಿಂಗೆ ಇಟ್ಬಿಡೋಣ ನೋಡಿರಿ. ಈ ಥರ ಎಲ್ಲದಕ್ಕೂ ಉಪ್ಪು ಅರಿಶಿನ ಹತ್ತಂಗೆ ಮಾಡಿ ಮೇಲೆ ಪ್ಲೇಟ್ ಮುಚ್ಚಿ ಸಾಯಂಕಾಲವರೆಗೆ ಇವತ್ತು ಹಾಗೆ ಇಟ್ಬಿಡೋಣ. ಬೆಳಗ್ಗೆ ಹಾಕಾಕತ್ತಾನೆ, ಸಾಯಂಕಾಲವರೆಗೆ ಇಟ್ಟು ನೀರು ಹೊಡಿತದ ಪೂರ್ತಿ. ಆ ನಂತರ ಒಂದು ಡ್ರೈ ಬಾಟ್ಲೊಳಗೆ ಹಾಕಿ ಮೇಲೆ ವೈಟ್ ಬಟ್ಟೆ ಕಟ್ಟಿ ತೆಗೆದಿಟ್ಬಿಡ್ತೇನೆ ಅದನ್ನು. ಎಷ್ಟು ದಿನ ಇಡೋದು ಅಂದ್ರೆ 15 ದಿನ ನೋಡಿರಿ. 15 ದಿನದ ನಂತರ ಇದಕ್ಕೆ ಈ ಪದಾರ್ಥಗಳನ್ನು ನಾನು ಕೂಡ್ಸಕತ್ತೇನೆ ಅದಕ್ಕೆ. ನೋಡಿರಿ, 15 ದಿನ ಆದ ನಂತರ ಲಿಂಬೆ ಹಣ್ಣು ಚಲೋ ಕಳ್ತತಿ. ಉಗುರು ಚುಚ್ಚಿದ್ರೆ ನಾಟ್ಬೇಕು ಅದ್ರಾಗ, ಆ ಥರ ಕಳ್ತಿರ್ಬೇಕು. 15 ದಿನಕ್ಕೆ ಕಳಿತತಿ. ಇವಾಗ ಅದಕ್ಕೆ ಪದಾರ್ಥಗಳನ್ನು ಕೂಡಿಸ್ಬೇಕು. ಸಾಸ್ವೆ 25 ಲಿಂಬೆ ಹಣ್ಣಿಗೆ ಒಂದು 4 ಸ್ಪೂನು ಟೇಬಲ್ ಸ್ಪೂನು, 4 ಟೇಬಲ್ ಸ್ಪೂನ್ ಸಾಸ್ವೆ, 1 ಟೇಬಲ್ ಸ್ಪೂನ್ ಮೆಂತೆ, ಎರಡೂ ಚೆಂದಾಗಿ ಸಣ್ಣ ಉರಿಯೊಳಗೆ ಹುರ್ಕೋಬೇಕು. ಚಟಪಟ ಅನ್ಬೇಕು. ಈ ಥರ ಯಾಕೆ ಹುರಿಬೇಕು ಅಂದ್ರೆ ಕಹಿ ಬರಲ್ಲ ಉಪ್ಪಿನಕಾಯಿಗೆ. ಹಸಿ ಹಸಿ ಇದ್ರೆ ಕಹಿ ಬರ್ತೈತೆ ಉಪ್ಪಿನಕಾಯಿ. ಚಲೋ ನಂಗೆ ಇವನ್ನ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ.
4 ಟೇಬಲ್ ಸ್ಪೂನ್ ಸಾಸ್ವೆ, 1 ಟೇಬಲ್ ಸ್ಪೂನ್ ಮೆಂತೆ. ಮೆಂತೆನೂ ಹುರ್ಕೊಳ್ಳೋಣ. ಮೆಂತೆನೂ ಚಿಟಪಟ ಅನ್ಬೇಕು, ಇಲ್ಲ ಅಂದ್ರೆ ಎರಡೂ ಚೆನ್ನಾಗಿ ಹುರಿಲಿಲ್ಲ ಅಂದ್ರೆ ಕಹಿ ಬರ್ತತಿ. ಇವನ್ನು ಹುರಿದು ಅದೇ ಪ್ಲೇಟಿಗೆ ಹಾಕ್ಕೊಳ್ಳೋಣ. ಅದು ಏನು ಅಂತ ನೋಡಿದ್ರೆ ಮೆಣಸು, ಅದು ಕರಿಮೆಣಸು ಇರಲಿ, ಏನಾಗಲ್ಲ. ನೋಡಿರಿ, ಇದು ಚಟಪಟ ಅಂದು ಕಲರ್ ಚೇಂಜ್ ಆಗಿಂದ ಅದೇ ಸಾಸಿವೆ ಪ್ಲೇಟಿಗೆ ತೆಗ್ಯೋಣ. ಈ ವಿಧಾನದಾಗ ಉಪ್ಪಿನಕಾಯಿ ಹಾಕ್ರಿ, ಏನು ಘಮ ಘಮ ಅಂತೈತಿ, ಕಜ್ಜರ ಕಜ್ಜರ ಆದಂಗೆ ಆಗಿರ್ತೈತಿ. ಬರೀ ಬಾಯಿಲೆ ತಿಂತಾವು ಮಕ್ಕಳು, ಅಷ್ಟೊಂದು ಟೇಸ್ಟಿಯಾಗಿರ್ತೈತಿ. ಊಟಕ್ಕೆ ಮೊದಲು ಉಪ್ಪಿನಕಾಯಿ ಅಂಥೇಳಿ ಉಪ್ಪಿನಕಾಯಿ ಇಲ್ದೆ ನಾವು ಊಟನೇ ಇಲ್ಲ. ಉಪ್ಪಿನಕಾಯಿ ಇದ್ರೆ ಒಂದು 4 ತುತ್ತು ಅನ್ನ ಜಾಸ್ತಿ ಹೋಗ್ತೈತಿ ಅಂತ ಹೇಳ್ಬೋದು. ಈಗ ನೋಡಿರಿ, ಇದೇ ಬಾಳ್ಗಿಗೆ ಒಂದು ಸಾಂಬಾರು ಬಟ್ಲೆ, ಇಡ್ಲಿಗೆ ಸಾಂಬಾರು ಹಾಕೋತೀವಲ್ಲ ಅಂಥ ಬಟ್ಲೆ ಒಳ್ಳೆ ಎಣ್ಣೆನ ಕಾಸ್ಕೊಳೋಣ. ಚಲೋ ಕಾಸಿ ಆರಕ್ಕಿಡ್ತೇನೆ. ಈಗ ಕಾಸಿ ಚಲೋ ಕಾದಿಂದ ಗ್ಯಾಸ್ ಆಫ್ ಮಾಡೋಣ. ಇದಕ್ಕೆ ಇಂಪಾರ್ಟೆಂಟ್ ಅಂದ್ರೆ ನೋಡಿರಿ, ಒಂದು ಮುಷ್ಟಿ ಬೆಳ್ಳುಳ್ಳಿ, ಒಂದು 4 ಇಂಚು ಶುಂಠಿ, ಹಸಿ ಶುಂಠಿ ಬೇಕೇ ಬೇಕು. ರುಚಿ ಡಬಲ್ ಆಗ್ತದೆ ಉಪ್ಪಿನಕಾಯಿದು. ಈಗ ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು, ಆಮೇಲೆ ಶುಂಠಿನೂ ಮೇಲಿನ ಸಿಪ್ಪಿ ಎಲ್ಲ ತೆಗೆದು ತೊಳ್ಕೊಂಡು ಡ್ರೈ ಮಾಡಿಕೊಂಡು ಅದನ್ನು ಗ್ರ್ಯಾಂಡ್ ಮಾಡ್ಕೋತೇನೆ. ಇವಾಗ ನೋಡಿರಿ, ಇವು ಸಾಸ್ವೆ ಮತ್ತು ಮೆಂತೆ ಆರ್ಯಾವು, ಇವನ್ನ ಪೌಡ್ರ್ ಮಾಡ್ಕೊಳೋಣ. ನೈಸ್ ಪೌಡ್ರ್ ಮಾಡ್ಕೋಬೇಕು. ಇದನ್ನು ಒಂದು ಪ್ಲೇಟಿಗೆ ತಕ್ಕೊಳೋಣ. ಆನಂತರ ಬೆಳ್ಳುಳ್ಳಿ ಶುಂಠಿನ ತರಿ ತರಿಯಾಗಿ ರುಬ್ಕೊಳೋಣ. ಬೆಳ್ಳುಳ್ಳಿ ಶುಂಠಿ ತರಿ ತರಿಯಾಗಿ ರುಬ್ಕೊಳೋಣ. ಯಾರೆಲ್ಲ ಉಪ್ಪಿನಕಾಯಿ ಪ್ರಿಯರದಿರಿ, ಈ ವಿಧಾನದಾಗ ಉಪ್ಪಿನಕಾಯಿ ಹಾಕ್ರಿ, ಸೂಪರಾಗಿ ಬರ್ತೈತಿ. ನೋಡಿರಿ, ಸಿಪ್ಪಿ ತಂದು ತೆಗೆದಂಥ ಒಂದು ಮುಷ್ಟಿ ಅಂದ್ರೆ ಒಂದು ದೊಡ್ಡ 4 ಗಡ್ಡಿ, ಒಂದು 4 ಇಂಚ್ ಶುಂಠಿ ಕಟ್ ಮಾಡ್ಕೊಳೋಣ. ಸಿಪ್ಪಿ ತೆಗೆದು ಇದನ್ನು ತರಿ ತರಿಯಾಗಿ ರುಬ್ಕೊಳೋಣ. ಈ ಥರ ಇರ್ಬೇಕು ನೋಡಿರಿ. ಇದನ್ನೊಂದು ಬೌಲಿಗೆ ತೆಗಿಯೋಣ. ಈಗ ಏನು ಎಣ್ಣೆ ಕಾದಿರ್ತೈತಿ, ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕದು, ಅತಿ ಪೂರ್ತಿ ತಣ್ಣಗಾಗಿರಬಾರ್ದು. ಉಗುರು ಬೆಚ್ಚಗಿದ್ದಾಗ ಇದ್ರಾಗ ಖಾರ ಪುಡಿ ಹಾಕೋಣ. ಅಂದ್ರೆ ಉಪ್ಪಿನಕಾಯಿ ಕೆಂಪಗೆ ಚೆನ್ನಾಗೇ ಬರ್ತೈತಿ. 1-2 ಟೇಬಲ್ ಸ್ಪೂನ್ ಖಾರ ಪುಡಿ ಹಾಕೀನಿ. ಇದನ್ನು ಮಿಕ್ಸ್ ಮಾಡೋಣ. ಆ ನಂತರ ಏನು ಪೌಡ್ರ್ ಮಾಡಿಟ್ಕೊಂಡಿಲ್ಲ ಸಾಸ್ವೆ ಮೆಂತೆ, ಅದನ್ನು ಹಾಕೋಣ.
ಈ ಕಾದ ಎಣ್ಣೆಯೊಳಗೆ ಖಾರ ಹಾಕಿದ್ರೆ ಕೆಂಪು ಬರ್ತೈತಿ ಉಪ್ಪಿನಕಾಯಿ. ಸಾಂಬಾರು ಕೂಡ ಹಿಂಗೆ ಹಾಕಿದ್ರೆ ಒಳ್ಳೆ ಕಲರ್ ಬರ್ತೈತಿ. ಈಗ ನೋಡಿರಿ, ಸಾಸಿವೆ ಮೆಂತ್ಯ ಪೌಡ್ರ್ ಹಾಕಿದೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ. ಎರಡನ್ನೂ ಚಂದ ಒಂದು ಸ್ವಲ್ಪ ಬಿಸಿ ಆಗಬೇಕದು ಅಷ್ಟೆ. ಅತಿ ಕುದಿಯೋದು ಕಾಯೋದು ಬೇಡ. ಉಗುರು ಬೆಚ್ಚಗನೆ ಎಣ್ಣೆಯೊಳಗೆ ಬೆಚ್ಚಗಾಗಲಿ ಸಾಕು. ಈ ಥರ ಕಲಿಸಿಟ್ಕೊಂಡು ಇವಾಗ 15 ದಿನದವರೆಗೆ ಉಪ್ಪಿನಕಾಯಿನ, ಇದು ಲಿಂಬೆ ಹಣ್ಣನ್ನು ಉಪ್ಪು ಅರಿಶಿಣದಾಗ ಇಟ್ಟಿದ್ವಲ್ಲ, ಅದನ್ನು ಈ ಬೌಲಿಗೆ ಹಾಕ್ಕೊಳೋಣ. ಈ ಬುಟ್ಟಿಗೆ, ಸ್ಟೀಲ್ ಬುಟ್ಟಿಗೆ ಹಾಕ್ಕೊಳೋಣ. ನೋಡಿರಿ ಎಷ್ಟು ಚಂದ ಕಳ್ತೈತಿ, ಕಜ್ಜರ ಕಜ್ಜರದಂಗೆ ಆಗೈತಿ. 25 ಲಿಂಬೆ ಹಣ್ಣು ಎಷ್ಟು ಕಡಿಮೆ ಪ್ರಮಾಣ ಆಗೈತೆ ನೋಡ್ರಿ ಕಳತು. ಇದಕ್ಕೆ ಈಗ ಈ ಪದಾರ್ಥಗಳನ್ನು ಹಾಕೋಣ. ನಾ ಎಲ್ಲ ಅಳತಿನೂ ಹೇಳೇನಿ, ನೀವು ಅಳತಿ ಪ್ರಕಾರನ ಈ ವಿಧಾನದಾಗ ಮಾಡ್ಕೊರಿ. 1 ವರ್ಷಕ್ಕೆ 2 ವರ್ಷ ಆದರೂ ಉಪ್ಪಿನಕಾಯಿ ಕೆಡೋದಲ್ಲ. ಆದ್ರೆ 6 ತಿಂಗಳದಾಗ ಖಾಲಿ ಆಕತಿ, ಅಷ್ಟು ರುಚಿ ಇರ್ತೈತಿ ಇದು ಉಪ್ಪಿನಕಾಯಿ. ಈಗೇನಿದಿತ್ತಲ್ಲ ಮಿಶ್ರಣ, ಇದನ್ನು ಹಾಕಿ ಕಲಸೋಣ. ಇಷ್ಟು ಲಿಂಬೆ ಹಣ್ಣಿಗೆ ಹತ್ತಂಗಿದ್ನೆಲ್ಲ ಪೂರ್ತಿ ಕಲಸಿದ ನಂತರ ಬೆಲ್ಲ ಹಾಕಬೇಕು. ನಾನಿಲ್ಲಿ ಬೆಲ್ಲನ ಸ್ವಲ್ಪ ಜಾಸ್ತಿ ಹಾಕ್ತೇನೆ. 25 ಲಿಂಬೆ ಹಣ್ಣಿಗೆ ಅರ್ಧ kg ಬೆಲ್ಲ ಹಾಕ್ತೇನೆ. ಯಾಕಂದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಸ್ವೀಟ್ ಲಿಂಬೆ ಉಪ್ಪಿನಕಾಯಿ ಬೇಕು ಅವ್ರಿಗೆ, ಸ್ವಲ್ಪ ಸ್ವೀಟ್ ಜಾಸ್ತಿ ಆಗಬೇಕು. ಹೀಗಾಗಿ ಅರ್ಧ kg ಬೆಲ್ಲ ಹಾಕ್ತೇನೆ, ಚೆಂದ ಮಿಕ್ಸ್ ಮಾಡ್ತೇನೆ. ಭಾರಿ ಮಸ್ತ್ ಆಕತ್ರಿ ಇದು, ಖಜ್ಜರ ತಿನ್ನಂಗೆ ಆಕತಿ. ಖಾರ ಕಮ್ಮಿ, ಸ್ವೀಟ್ ಜಾಸ್ತಿ. ಯಾರೆಲ್ಲ ವಿಡಿಯೋ ನೋಡ್ತೀರಿ, ನಾ ಹಾಕೋ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ಇದನ್ನು ಚಂದ ಕಲಿಸ್ಬಿಡೋಣ. ಈಗ 2-3 ದಿನದಾಗ ರಾಸ ಆಗಿಬಿಡ್ತೈತಿ. ಇದೀಗ 2-3 ದಿನದಾಗ ಅತೀ ರಾಸ ಆಗಿಬಿಡ್ತೈತಿ. ಇದನ್ನು ಉಪ್ಪಿನಕಾಯಿ ಹಾಕಿಂದ 2 ದಿನದ ನಂತರ ನಿಮ್ಗೆ ತೋರಿಸ್ತೇನೆ ನೋಡ್ರಿ ಹೆಂಗಾಗಿರ್ತೈತಿ ಅಂತ. ತಿನ್ನಾಕ ಒಂದು ಬೌಲ್ನ್ಯಾಗ ತಕ್ಕೊಂಡೇನಿ, ತೋರಿಸ್ತೇನೆ ನಿಮಗೆ. 2 ದಿನ ಬಿಟ್ಬಿಟ್ರೆ ಬೆಲ್ಲ ಕರಗಿ ಪೂರ್ತಿ ಚಂದ ಕಲರು ಬಂದಿರ್ತೈತಿ, ಕಜ್ಜರದಂಗೆ ಆಗಿರ್ತೈತಿ. ಇವಾಗ ನೋಡ್ರಿ ಈ ಬಾಲಿಗೆ ತೆಗೆದು ತೋರಿಸ್ತಾನೆ. ಇದ್ರ ಮೇಲೆ ನಾನು ಇನ್ನೊಂದು ಸ್ಪೂನ್ ಎಣ್ಣೆ ಕಾಸಿ ಇನ್ನೊಂದು ಸ್ವಲ್ಪ ಖಾರ ಹಾಕಿ ತಿನ್ನಾಕ ಊಟಕ್ಕೆ ರೆಡಿ ಮಾಡ್ಕೊಂಡೇನಿ. ಸೂಪರಾಗಿ ಬಂದೈತೆ ನೋಡ್ರಿ. ಈ ಥರ ನೀವು ಟ್ರೈ ಮಾಡಿರಿ.
ನೋಡ್ರಿ ಕಲರ್ ನೋಡ್ರಿ, ಘಮ ಘಮ ಅಂತತಿ, ಟೇಸ್ಟಿಯಾಗಿ ಬಂದೈತೆ ಲಿಂಬೆಹಣ್ಣು. ಇದನ್ನು ಬಾಟ್ಲೊಳಗೆ ಹಾಕಿ ಈ ಥರ ಮೇಲೆ ಬಟ್ಟೆ ಕಟ್ಟಿ ಇಟ್ಬಿಡಬೇಕು. ತಕ್ಕೊಳೋವಾಗೂ ಡ್ರೈ ಸ್ಪೂನ್ಲೆ ತಕ್ಕೋಬೇಕು. ಡ್ರೈ ಅಂತ ಮೇಂಟೈನ್ ಮಾಡಿಬಿಟ್ರೆ ಒಂದು ವರ್ಷಕ್ಕೆ 2 ವರ್ಷ ಉಪ್ಪಿನಕಾಯಿ ಬರ್ತದೆ ನೋಡ್ರಿ. ಇದು ಸೂಪರಾಗಿ ಬಂದೈತಿ ಕಲರು, ಟೇಸ್ಟು. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.